ಎಲ್ಲರಿಗೂ ಜೈ ಜಿನೇಂದ್ರಗಳು. ನನ್ನ ಹೆಸರು ಸ್ಪೂರ್ತಿ ರಾಜೇಶ್ ಬಾಬಣ್ಣವರ್. ನಾನು ಇವತ್ತು ಭಗವಾನ್ ಶಾಂತಿನಾಥರ ಬಗ್ಗೆ ಒಂದೆರಡು ಮಾತುಗಳನ್ನು ಹೇಳಲು ಬಯಸುತ್ತೇನೆ. ತಪ್ಪಿದ್ದಲ್ಲಿ ಕ್ಷಮೆ ಇರಲಿ. ನಮ್ಮ ಜೈನ ಧರ್ಮವು ಎಲ್ಲ ಧರ್ಮಗಳಲ್ಲಿ ಅತ್ಯಂತ ಶ್ರೇಷ್ಠವಾದ ಧರ್ಮವಾಗಿದೆ. ಕಾರಣ ಅಹಿಂಸೆಯನ್ನು ಹೊಂದಿರುವ ಏಕೈಕ ನಮ್ಮ ಜೈನ ಧರ್ಮವಾಗಿದೆ. ವರ್ತಮಾನ ಕಾಲದ 24 ತೀರ್ಥಂಕರರಲ್ಲಿ 16ನೇ ತೀರ್ಥಂಕರು ಶಾಂತಿನಾಥರು. ಇವರು 3 ಪದವಿಯನ್ನು ಹೊಂದಿದ್ದಾರೆ. ಅಂದರೆ ಇವರಿಗೆ ತೀರ್ಥಂಕರ, ಚಕ್ರವರ್ತಿ, ಕಾಮದೇವ ಎಂಬ 3 ಪದವಿಗಳಿವೆ. ಇವರು ಉತ್ತರ ಭಾರತದ ಹಸ್ತಿನಾಪುರದಲ್ಲಿ ರಾಜವಂಶದ ರಾಜ ವಿಶ್ವಸೇನ ಹಾಗೂ ರಾಣಿ ಅಕಿರಾ ಅವರ ಗರ್ಭದಲ್ಲಿ ಜನ್ಮ ತಾಳಿದರು. ವರ್ತಮಾನ ಕಾಲದ 24 ತೀರ್ಥಂಕರರ ಪ್ರಕಾರ ಶಾಂತಿನಾಥ್ ಭಗವಾನರು ಪೂರ್ವ ತೀರ್ಥಿಯಾಗಿ ಮತ್ತು ಧರ್ಮನಾಥ್ ಭಗವಾನರು ಮತ್ತು ಉತ್ತರಾಧಿಕಾರಿಯಾಗಿ ಕುಂತುನಾಥ್ ಭಗವಾನರು ಇದ್ದಾರೆ. ಇವರ ಎತ್ತರವು 40 ಬಿಲ್ಲುಗಳು, ಅಂದರೆ 120 ಮೀಟರ್ ಆಗಿದೆ. ಶಾಂತಿನಾಥ್ ಭಗವಾನರು 25 ವರ್ಷಗಳ ಕಾಲ ಕಳೆದರು ಮತ್ತು ಸುಂದರ ರಾಜಕುಮಾರಿಯಾದ ಯಶೋಧಮತಿಯನ್ನು ಮದುವೆಯಾದರು. ಜೊತೆಗೆ ತಮ್ಮ ರಾಜ್ಯವನ್ನು 50 ವರ್ಷಗಳ ಕಾಲ ಆಳಿದರು. ಅವರ ಆಳ್ವಿಕೆಯ ಸಮಯದಲ್ಲಿ ಶಸ್ತ್ರಾಶ್ರಮ ದೈವಿಕ ಚಕ್ರರತ್ನದಿಂದ ಆಶೀರ್ವದಿಸಲ್ಪಟ್ಟಿತು. ಅವರ ಆಳ್ವಿಕೆಯಲ್ಲಿ ಅವರು ಭೂಮಿಯ ಎಲ್ಲ 6 ವಿಭಾಗಗಳನ್ನು ಎಲ್ಲ ದಿಕ್ಕುಗಳಾಗಿ ವಶಪಡಿಸಿಕೊಂಡರು. ಆನೆಗಳು, ಕುದುರೆಗಳು 9 ಪಟ್ಟು ಅತ್ಯಮೂಲ್ಯವಾದ ಸಂಪತ್ತು ಮತ್ತು 14 ರತ್ನಗಳನ್ನು ಸಂಪಾದಿಸಿದರು. ಶಾಂತಿನಾಥರು ಸ್ವಲ್ಪ ಸಮಯದ ನಂತರ ಜೈನ ಸನ್ಯಾಸಿಯಾಗಲು ಪ್ರಸಿದ್ಧರಾದರು ಮತ್ತು ಜೈನ ಧರ್ಮದ 5ನೇ ಚಕ್ರವರ್ತಿಯಾದರು. ಶಾಂತಿನಾಥ್ ಭಗವಾನರು ಅನೇಕ ಶಾಸ್ತ್ರಗಳನ್ನು ಓದಿ ಜ್ಞಾನವನ್ನು ಸಂಪಾದಿಸಿಕೊಂಡರು. ಚಿಗುರೆಯನ್ನು ತಮ್ಮ ಲಾಂಛನವನ್ನಾಗಿಸಿಕೊಂಡರು ಮತ್ತು ಬಂಗಾರದ ಬಣ್ಣವನ್ನು ಹೊಂದಿದ್ದರು. ಶಾಂತಿನಾಥ್ ಭಗವಾನರು ಶಾಂತಿ ಮತ್ತು ನೆಮ್ಮದಿಯಿಂದ ಕಲ್ಪಿತರಾಗಿದ್ದರು. ಶಾಂತಿನಾಥ್ ಭಗವಾನರನ್ನು ಜಪಿಸುವುದರಿಂದ ವಿಪತ್ತು ಮತ್ತು ಸಾಂಕ್ರಾಮಿಕ ರೋಗಗಳು ದೂರವಿಡಬಹುದು ಮತ್ತು ಶಾಂತಿನಾಥ್ ಭಗವಾನರ ನಾಮವನ್ನು ಆರಾಧಿಸುವವರಿಗೂ ಕಲ್ಯಾಣವನ್ನು ನೀಡುತ್ತದೆ ಎಂದು ಇದುವರೆಗೂ ನಂಬಲಾಗಿದೆ. ಜೊತೆಗೆ ಬೃಹತ್ ಶಾಂತಿ ಸ್ತೋತ್ರವು ಶಾಂತಿನಾಥರಿಗೆ ಸಮರ್ಪಿತವಾಗಿದೆ. ಇದು ಒಂದು ಸ್ತೋತ್ರವಾಗಿದೆ. ಇದನ್ನು ಪ್ರತಿಷ್ಠಾನದ ಸಮಯದಲ್ಲಿ ಪಠಿಸಲಾಗುತ್ತದೆ. ಶಾಂತಿನಾಥರು 1 ಲಕ್ಷಗಳ ವರ್ಷ ಬದುಕಿದರು. ಶಾಂತಿನಾಥ್ ಭಗವಾನರು ಅರ್ಧಕ್ಕಿಂತ ಹೆಚ್ಚು ತಮ್ಮ ಜೀವನವನ್ನು ಜೈನ ಧರ್ಮದ ಅತ್ಯಂತ ಪವಿತ್ರ ಸ್ಥಳವಾದ ಸಮ್ಮೇದ ಶಿಖರ್ಜಿಯಲ್ಲಿ ಮೋಕ್ಷವನ್ನು ಪಡೆದರು. ಇಷ್ಟು ಹೇಳಿ ನನ್ನ ಭಾಷಣಕ್ಕೆ ವಿರಾಮ ನೀಡುತ್ತೇನೆ. ಎಲ್ಲರಿಗೂ ಜೈ ಜಿನೇಂದ್ರಗಳು.